ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ, full time stock market trainer ಕೂಡ ಇದ್ದೀನಿ. ನಂದು ಯಾರು ಕಲಿಬೇಕು ಅನ್ನೋರಿದ್ದರೆ ನೆಕ್ಸ್ಟು 13th ಈ ಶುಕ್ರವಾರ ನಂದು ಫ್ರೆಶ್ ಬ್ಯಾಚು ಸ್ಟಾರ್ಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ಕಲೀರಿ, ಕಲೀಲಿಕ್ಕೆ ಸಮಯ ಕೊಡಿ. ಡೆಫಿನೆಟಾಗಿ ಮಾರ್ಕೆಟಲ್ಲಿ ನೀವು ಕೂಡ ಈಸಿ ಆ್ಯಂಡ್ ಪ್ರಾಫಿಟಬಲ್ ಟ್ರೇಡಿಂಗ್ ಮಾಡ್ಕೊಂಡು ಹೋಗ್ತೀರಾ. Because ಮಾರ್ಕೆಟ್ನ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಕಲೀಲಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಏನಾಗ್ತಿದೆ ಅನ್ನೋದು ಕೂಡ ಅರ್ಥ ಆಗೋಲ್ಲ. ಆಲ್ವೇಸ್ ನೀವು ಹಾರ್ಡ್ ಅರ್ನ್ ಮನಿ ಏನಿರುತ್ತೆ ಅದನ್ನು ಕಳ್ಕೊಳ್ತೀರಾ, ಇಲ್ಲ ಶಾರ್ಟ್ಕಟ್ ಹುಡ್ಕೊಂಡು ಯಾರಿಗೋ ಕಾಲ್ ಟಿಪ್ಸ್ ಕೊಡೋರಿಗೆ, ಅವ್ರಿವ್ರಿಗೆ, ಇಲ್ಲ ನಿಮ್ಮ PMS account handling ಮಾಡೋರಿಗೆ ಕೊಟ್ಟು ಅಕೌಂಟ್ನ ವೈಪೌಟ್ ಮಾಡಿಕೊಂಡು ಕಡೆಗೆ ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ ಅಷ್ಟೇ, ಇಲ್ಲಿ ಯೂಟ್ಯೂಬಲ್ಲಿ ಇರೋರು ಎಲ್ಲರೂ ಫೇಕೆ ಹಂಗೆ ಹಿಂಗೆ ಅಂದ್ಕೊಂಡು ಹೋಗ್ತೀರಾ. ಅದನ್ನೆಲ್ಲ ಬಿಡಿ. Because ನೀವು ಎಲ್ಲಿ ಹಾರ್ಡ್ ವರ್ಕ್ ಮಾಡ್ತೀರಾ ಡೆಫಿನೆಟಾಗಿ ಅದು ನಿಮಗೆ ಪೇ ಮಾಡೇ ಮಾಡುತ್ತೆ. ಸೊ ಅದಕ್ಕೇ ಭಗವದ್ಗೀತೆನ ಯಾವಾಗಲಾದ್ರು ಟೈಮ್ ಸಿಕ್ಕಿದಾಗ ಓದಿ, ನಿಮಗೆ ಅರ್ಥ ಆಗುತ್ತೆ ಕರ್ಮಗೂ ಇರೋ ವ್ಯತ್ಯಾಸ, ಕರ್ಮ ಮತ್ತು ಧರ್ಮಕ್ಕಿರೋ ವ್ಯತ್ಯಾಸಗಳನ್ನ. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳಿದ್ರಲ್ಲ, done for the day, easy and easy day ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಡನ್, ಆಲ್ಮೋಸ್ಟ್ 23,000 24,000 ಹತ್ತತ್ರ ಮಾಡಿದ್ದೀನಿ. ಹ್ಯಾಪಿ, ಎರಡು ಟ್ರೇಡು, ಅದಕ್ಕಿಂತ ಏನೂ ಬೇಕಿಲ್ಲ. Put is first preference trade, ಪುಟ್ಟೇನೆ. Next ಕಾಲು ಗೊತ್ತಿತ್ತು ಇಲ್ಲಿಂದ ಒಂದು ಬೌನ್ಸ್ ಆಗುತ್ತೆ ಅನ್ನೋದು, ಅದು ಹೇಗೆ ಅನ್ನೋದು ಕೂಡ ಹೇಳ್ತೀನಿ. Put is a preferable trade ಇತ್ತು ಆ್ಯಕ್ಚುಲಿ. ಪುಟ್ಟಲ್ಲಿ ಆರಾಮ್ಸೆ ಕ್ಯಾಪ್ಚರ್ ಮಾಡ್ಕೊಂಡು ನನಗೆ ಬೇಕಿರೋ ಪಾಯಿಂಟ್ಸ್ ಪುಟ್ಟಲ್ಲೇ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಸೊ ಅದಾದಮೇಲೆ ಕಾಲಲ್ಲಿ ಒಂದು ಸ್ಮಾಲು ಜಸ್ಟ್ ಕ್ರಾಸ್ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳೋಣ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡೆ ಅಷ್ಟೇ. ಪುಟ್ಟು ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ, ಮತ್ತು ನಿನ್ನೆ ಸ್ಟೂಡೆಂಟ್ಸ್ಗೂ ಕೂಡ ಇದನ್ನು ನಾನು ಗೈಡ್ ಮಾಡಿದ್ದೆ. Because ನಿನ್ನೆ ಆ್ಯಕ್ಚುಲಿ ಮಾರ್ಕೆಟಲ್ಲಿ the major difference ಏನಿತ್ತು ಗೊತ್ತಾ, Nifty is pull back setup ಆಗಿತ್ತು. ಅಂದರೆ ಪುಲ್ ಬ್ಯಾಕ್ ಆಯಿತು, ಬ್ಯಾಂಕ್ ನಿಫ್ಟಿ ಬಂದು ಬ್ರೇಕ್ಔಟ್ ಮೈಂಡ್ ಸೆಟ್ಟಲ್ಲಿತ್ತು. ಸೊ ಹಾಗಾಗಿನೇ if you are trading in Nifty definitely you need to see think it on like ನಿಮಗೇನಿದ್ರು selling side ನೋಡಬೇಕು ಅನ್ನೋದಿತ್ತು. ಬ್ಯಾಂಕ್ ನಿಫ್ಟಿ ಆಗಿರಲ್ಲ, ಬ್ಯಾಂಕ್ ನಿಫ್ಟಿಯಲ್ಲಿ ಸ್ವಲ್ಪ ಟ್ರಿಕ್ಕಿ ಟ್ರೇಡ್ ಮಾಡ್ಬೋದಿತ್ತು. ಹಾಗಾಗಿನೇ ಸೊ ನಿನ್ನೆ ನಾನು ಸ್ಟೂಡೆಂಟ್ಸ್ ಕೇಳಿದೆ, if market opens gap, like market ಏನಾದರೂ ನಮಗೆ ಫ್ಲಾಟಿಶ್ ಓಪನ್ ಆದರೆ ನೀಡ್ ಟು ವೆಯ್ಟ್, ಮಾರ್ಕೆಟ್ ಏನು ಮಾಡುತ್ತೆ ಅಂತ. Because this is our Lakshman ರೇಖೆಗಳು. ಈ ನಮ್ಮ ಲಕ್ಷ್ಮಣ್ ರೇಖೆಗಳನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಯಾಕೆಂದರೆ ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಿದೆ, this the pull back, again sellers going to hit back, simple. ಓಕೆನಾ? ಇದೇ ಮೈಂಡ್ಸೆಟ್ಟು. ಬೆಳಿಗ್ಗೆ ಓಪನ್ ಆಗ್ತಿದ್ದಂಗೆ ಫ್ಲ್ಯಾಟ್ ಓಪನ್ ಆಗ್ತಿದ್ದಂಗೆ ವೆಯ್ಟ್ ಮಾಡಿದೆ. ಬೆಳಿಗ್ಗೆನೇ ಟ್ರೇಡ್ ಮಾಡೋಣ ಅಂದ್ಕೊಂಡೆ, ಬಟ್ ವೆಯ್ಟ್ ಮಾಡಿದೆ. I guess ನನಗೆ ಈ ಲೈನ್ ತನಕ ಬಂದರೆ ಇದು ಸ್ವಲ್ಪ ಈಸಿ ಟ್ರೇಡ್ ಆಗುತ್ತೆ ಅಂತ. ಅಲ್ಲಿ ತನಕ ಬರಲಿಲ್ಲ, ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. Let's see, wait ಮಾಡೋಣ ಅಂತ. ನನಗೆ ಯಾವಾಗ ಈ ಕ್ಯಾಂಡಲ್ ಫಾರ್ಮ್ ಆಯ್ತು ನೋಡಿ, it's a clear cut market going to be down side ಅಂತ. ಸೊ ನಾನು ನೆಕ್ಸ್ಟ್ ಇದರಲ್ಲಿ ಟ್ರೇಡ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕ್ಯಾಂಡಲಲ್ಲಿ ಟ್ರೇಡ್ ತೊಗೊಂಡು ಆಲ್ಮೋಸ್ಟ್ ಇಲ್ಲಿ ಬರೋಷ್ಟರಲ್ಲಿ ನನ್ನ ಟಾರ್ಗೆಟ್ ರೀಚ್ ಆಗಿತ್ತು. ನಾನು ಟಾರ್ಗೆಟ್ಗೆ ಮಾರ್ಕೆಟಿಗೆ thanks ಹೇಳಿದೆ. ಬಟ್ ಅದು ಕೂಡ ಕಾಲ್ ಸೈಡ್ ಟ್ರೇಡ್ ಎಲ್ಲಿಂದ ಮಾಡಿದ್ದೀನಿ ಅನ್ನೋದು ಕೂಡ ಇಲ್ಲಿ ಲಾಜಿಕ್ ಇಂಪಾರ್ಟೆಂಟು. ಸಿ, ಕಾಲ್ ಅಷ್ಟು ಬೇಗ ಪುಟ್ ಸೈಡ್ನ ಕಟ್ ಮಾಡಿ ಅಗೇನ್ ನಾನು ಕಾಲ್ ಸೈಡ್ ಟ್ರೇಡ್ ಎಲ್ಲಿಂದ ತೊಗೊಂಡಿದ್ದೀನಿ, ಕಾಲ್ ಸೈಡ್ ಟ್ರೇಡು ಎಕ್ಸಾಕ್ಟಾಗಿ ಇಲ್ಲಿಂದಲೇ ತೊಗೊಂಡಿದ್ದೀನಿ. ರೀಸನ್ ಇಷ್ಟೇ, ಮಾರ್ಕೆಟ್ ಅಲ್ಲಿಂದ ಒಂದು 100 ಪಾಯಿಂಟ್, ಆಲ್ಮೋಸ್ಟ್ 100 ಪಾಯಿಂಟ್ ಬಿದ್ದಿದೆ. ಒಂದು ಸ್ಮಾಲ್ ಬೌನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ ಅಂತ ಕಡಿಮೆ ಕ್ವಾಂಟಿಟಿಯಲ್ಲೇ ತೊಗೊಂಡೆ. ಸ್ಮಾಲ್ ಬೌನ್ಸು ಸಿಕ್ತು. ಅದರಲ್ಲಿ ಒಂದು ಐದು ಒಂದು I guess ಒಂದು 4ರಿಂದ 5 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೇನೆ ಅಷ್ಟೇ. ನಾನು ಹೆಚ್ಚಿಗೆ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ ಕಾಲ್ ಸೈಡ್, ಯಾಕೆಂದರೆ ಮಾರ್ಕೆಟ್ ಕಾಲ್ ಸೈಡ್ ಮೂವ್ ಆಗಲ್ಲ, ಅದು ಗೊತ್ತಿದೆ.
ಬಟ್ ಒಂದು ಬೌನ್ಸ್ ಸಿಗುತ್ತೆ ಅನ್ನೋದು ಗೊತ್ತು. ಏನಂದರೆ ನಿಮಗೆ ನಾಲೆಡ್ಜ್ ಇದೆ, ಲೈಕ್ ನೀವು ಅದನ್ನು ಟೆಸ್ಟ್ ಮಾಡಬೇಕು ಮಾರ್ಕೆಟಲ್ಲಿ. ಹೆಂಗೆ ಟೆಸ್ಟ್ ಮಾಡ್ತೀರಾ? ಇದೇ ಥರ ಕಡಿಮೆ ಕ್ವಾಂಟಿಟಿ ತೊಗೊಂಡು ಇಲ್ಲಿಂದ ಒಂದು ಮೇಲೋಗುತ್ತೆ ಅಂತ. ಎಸ್, ಮೇಲೋಯ್ತು ಅಂದಾಗ ಎಸ್, ನನ್ನ ಮೈಂಡ್ಸೆಟ್, ನನ್ನ ಪ್ರಿಡಿಕ್ಷನ್ ಕರೆಕ್ಟ್ ಇದೆ, ಕಾನ್ಫಿಡೆನ್ಸ್ ಡಬಲ್ ಆಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ನಾನು ಏನಕ್ಕೆ ನಿಮಗೆ ನಾನು ಪ್ರಾಫಿಟಬಲ್ ಟ್ರೇಡರ್ ಇದ್ದೀನಿ ಅಂದರೆ I have seen many kind of price actions and ನನಗೆ ನಾನು ರಿಸ್ಕ್ ರಿವಾರ್ಡ್ ಗೊತ್ತಿದೆ. ನಾನು ಹೆಚ್ಚಿಗೆ ಟೆನ್ಷನ್ ತೊಗೊಂಡು ಟಾಪ್ ಟು ಬಾಟಮ್ ಎಲ್ಲ ಹಿಡಿಯೋಕೆ ಹೋಗೋದಿಲ್ಲ, because ನಾನೊಬ್ಬ ಸ್ಕ್ಯಾಲ್ಪರ್. ನೀವು ಹೇಳ್ಬೋದು, ಸರ್ ನೀವು ಏನು 5 ನಿಮಿಷದಲ್ಲಿ ದುಡ್ಕೊಂಬಿಟ್ಟು ಹೋಗ್ತೀರಾ, ನಮ್ಮ ಕೈಲದು ಸಾಧ್ಯನೇ ಅಂತ. ಪಾಸಿಬಲ್ ಇದೆ, ಕಲಿಬೇಕಷ್ಟೇ. ಎಸ್, ಪಾಸಿಬಲ್ ಇದೆ. ಈ 5 ನಿಮಿಷಕ್ಕೋಸ್ಕರ ನಾನು ಎಷ್ಟೊತ್ತು ವೆಯ್ಟ್ ಮಾಡೀನಿ? Waited for more than half an hour. Half an ಅವರ್ಗಿಂತ ಜಾಸ್ತಿ ವೆಯ್ಟ್ ಮಾಡೀನಿ. ಏಕೆಂದರೆ ನನ್ನ ಮೈಂಡಲ್ಲಿರೋದು ಐದರ್ ಮಾರ್ಕೆಟ್ ಇಲ್ಲಿಗೆ ಬಂದರೆ ಶಾರ್ಟ್ ಮಾಡೋಣ ಅಂತ, ಅಂದರೆ ಪುಟ್ ಸೈಡ್ ಟ್ರೇಡ್ ಮಾಡೋಣ ಅಂತ. ಅಲ್ಲಿಗೆ ಬರಲಿಲ್ಲ ಮಾರ್ಕೆಟು. ಸೊ ಅಲ್ಲಿಗೆ ಬರಲ್ಲ, ನಾನು ಇಲ್ಲಿಂದ ಯಾಕೆ ಟ್ರೇಡ್ ತಗೊಂಡೆ? ಡೆಫಿನೆಟಾಗಿ ಗೊತ್ತು ಮಾರ್ಕೆಟು ಆಲ್ರೆಡಿ <coughs> ಇಷ್ಟು ದೂರ ಟ್ರಾವೆಲ್ ಮಾಡಿ ಬಂದಿದೆ, ಒಂದು ಬೌನ್ಸ್ ಕೆಳಗಡೆ ಕೊಡುತ್ತೆ ಅಂತ. ಆರ್ ಈಸಿಯಾಗಿ ಬೌನ್ಸ್ನ ಕೊಟ್ಟು ಕೂಡ ಆಗಿದೆ ಮಾರ್ಕೆಟು. ಆ್ಯಂಡ್ ಇವತ್ತು ಯಾರು ಟ್ರೇಡ್ ಮಾಡ್ತಿದ್ರು ಆಲ್ಮೋಸ್ಟ್ ಅವರು ಟ್ರೇಡಿಂಗ್ ಮುಗಿಸ್ಕೊಂಡಿದ್ದಾರೆ ಅಂದ್ಕೊಳ್ತೀನಿ ಆಲ್ಮೋಸ್ಟ್. ಎಸ್, ಇದರಲ್ಲಿ ಗೊತ್ತಾಗ್ತಿದೆ ಮಾರ್ಕೆಟಲ್ಲಿ ಎಲ್ಲಿಂದ ಎಲ್ಲಿ ತನಕ ಮೂವ್ ಆಗಿದೆ, ಎಲ್ಲಿಂದ ಎಲ್ಲಿ ತನಕ ಟ್ರೇಡ್ ಮಾಡಿದ್ದಾರೆ ಅನ್ನೋದು ಕೂಡ ಈಸಿಯಾಗಿ ಗೊತ್ತಾಗ್ತಿದೆ. ಸೊ ಅದಕ್ಕೆ ಹೇಳೋದು focus on learning. See, Bank Nifty, Nifty supports ಎಲ್ಲಿದೆ? These are the three lines major ಸಪೋರ್ಟಾಗಿ work ಮಾಡುತ್ತೆ. ಇದರಿಂದ ಕೆಳಗಡೆ ಹೋಯ್ತು ಅಂದರೆ ನಿಫ್ಟಿನ ನೀವು ತಿರುಗು ನೋಡ್ಬಿಡಿ, ಅಷ್ಟು ಫಾಸ್ಟಾಗಿ ಸೆಲ್ಲಿಂಗ್ ಆಗುತ್ತೆ, because this is the last hope of buyers. ನಿನ್ನೆ ಏನು ಬೈ ಮಾಡಿದ್ರಲ್ಲ, these are the lines, last hope of buyers. Already weekends ಏನಿದ್ದಾರೆ ಅವರೆಲ್ಲ ಇಲ್ಲಿ ಎಕ್ಸಿಟ್ ಆಗೋಯ್ತು ಮಾರ್ಕೆಟಲ್ಲಿ. ಸೆಲ್ಲರ್ಗೆ ಆಲ್ರೆಡಿ ಫ್ರೆಶ್ ಝೋನ್ ಕ್ರಿಯೇಟ್ ಆಗಿದೆ. ಸೊ ಈಗ ಮಿಡ್ಡಲ್ಲಿದೆ. It's a picture perfect option selling zone ಇದೆ. ಇವಾಗ ಇನ್ನೊಂದು ಗಂಟೆ ನಿಂತ್ಕೊಂಡ್ಬಿಟ್ರೆ ಸಾಕು, ಮಾರ್ಕೆಟಲ್ಲಿ ಒಳ್ಳೆ ಪ್ರೀಮಿಯಮ್ ಹೀಟ್ ಆಗುತ್ತೆ. ಯಾಕೆಂದರೆ ಪ್ರೀಮಿಯಮ್ ಮೂವ್ ಆಗಿದೆ, ಪುಟ್ ಸೈಡು ಪ್ರೀಮಿಯಮ್ ಮೂವ್ ಆಗಿದೆ. ನಿನ್ನೆ ಕಾಲ್ ಸೈಡ್ ತೊಗೊಂಡೋದವ್ರಿಗೂ ಪ್ರೀಮಿಯಮ್ ನಿನ್ನೆ ಸಿಕ್ಕಿದೆ. ಸೊ ಡೆಫಿನೆಟಾಗಿ ಒಂದು ಸೆಲ್ಲರ್ ಝೋನ್ ಇದೆ, ಒಂದು ಬೈಯರ್ ಝೋನ್ಸ್ ಇದ್ದಾವೆ. ಸೊ ಆಬ್ವಿಯಸ್ಲಿ ಇಲ್ಲಿ it is the safest zone for option sellers. Straddle strangle ಮಾಡಲಿಕ್ಕೆ ಇದಕ್ಕಿಂತ ಸೇಫೆಸ್ಟ್ ಝೋನ್ ಇಲ್ಲ. ಸೊ ಅದರಲ್ಲಿ ಬುದ್ಧಿವಂತರು ಗೊತ್ತಿರೋರು ಅದನ್ನು ಸೇಫೆಸ್ಟ್ ಝೋನಲ್ಲಿ ಟ್ರೇಡ್ ಮಾಡಿರ್ತಾರೆ ಇವಾಗ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಅದಕ್ಕೆ ಹೇಳೋದು ಮಾರ್ಕೆಟ್ ಎಲ್ಲಿ ಮೂವ್ ಆಗುತ್ತೆ, ಎಲ್ಲಿ ನಿಂತ್ಕೊಳ್ಳುತ್ತೆ ಅನ್ನೋದು ಇಂಪಾರ್ಟೆಂಟ್. ಆ್ಯಂಡ್ ಸ್ಟೂಡೆಂಟ್ಸ್ದು ಮೆನಿ ಸ್ಕ್ರೀನ್ಶಾಟ್ ನಾನು ನೋಡಿದೆ ಇವಾಗ ತುಂಬ ಜನ ಕಳಿಸ್ಯಾರ ಪುಟ್ ಸೈಡ್ ಟ್ರೇಡ್ ಮಾಡಿದೆ ಅಂತ. ನಾನು ಸ್ಕ್ರೀನ್ಶಾಟ್ ಕಳಿಸೋರಿಗೆ ಓಪನ್ ಅಪ್ ಪ್ಲಾಟ್ಫಾರ್ಮಲ್ಲಿ ಹೇಳೋದು ಇಷ್ಟೇ, ಸಿ ಅದು ನೀವು ಕಲ್ತಿರೋದು ಇವಾಗ, ಓಕೆನಾ? ನಾನು ಏನು ಕಲಿಸ್ಕೊಟ್ಟಿನಿ ಆ ಬೇಸಿಸ್ ಮೇಲೆ ನೀವು ಕಲ್ತು ಟ್ರೇಡ್ ಮಾಡ್ತೀರಾ. I am happy because ನನ್ನ ಸ್ಟೂಡೆಂಟ್ಸ್ ಅರ್ನ್ ಮಾಡ್ತೀರ ಅಂತ. ನಾನು ನಿಮಗೆ ಕೇಳೋದಿಷ್ಟೇ, ನಿಮ್ಮ ಲವಬಲ್ ಪರ್ಸನ್ಸ್ ಯಾರು ಇರ್ತಾರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಇರ್ಬೋದು, ಯಾರು ಇರ್ಬೋದು, ಅವರಿಗೆ ಮುಕ್ತವಾಗಿ ತೋರಿಸಿ ಇದನ್ನು. See, I am making money, ನಾವು I am making money in stock market. So ನಾ ಸ್ಟಾಕ್ ಮಾರ್ಕೆಟ್ ಅನ್ನೋದು ಕೂಡ ಒಂದು ಉತ್ತಮವಾದ ಬಿಸ್ನೆಸ್ಸು ಅಂತ ಅವ್ರಿಗೆ ಹೇಳ್ಕೊಳ್ಳಿ. Then ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಅವ್ರಿಗೆ ಕಾನ್ಫಿಡೆನ್ಸ್ ಬಂತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಟ್ರೇಡಿಂಗಲ್ಲಿ ಸಕ್ಸಸ್ನ ಯಾರೂ ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ, ಓಕೆನಾ? So those things. And moreover ನೀವು ಪ್ರಾಫಿಟ್ ಮಾಡ್ತೀರಾ ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ ರೆಫರ್ ಮಾಡಿ, ಲೈಕ್ ನಾವು ಕಲಿಯೋಂಥವ್ರು ಜಾಯ್ನ್ ಆಗಿ ಕಲೀಲಿ. ಯಾಕೆಂದರೆ ಎಷ್ಟೋ ಜನ ಮೂಢನಂಬಿಕೆ ಥರ ಆಗೋಗುತ್ತೆ ಸಮ್ ಟೈಮು, ಲೈಕ್ ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ ಅದು ಇದು ಅಂತ ಅವರು ಅದನ್ನು ನೋಡೇ ಇರಲ್ಲ.
First of all stock market ಥಿಂಗ್ಸೇ ಗೊತ್ತಿರಲ್ಲ. Still other people's mind set ಅದು ಹೆಂಗೆ ಅಂದರೆ, ಒಬ್ಬರಿಗೆ ಅದು ಇಂಟ್ರೆಸ್ಟ್ ಇಲ್ಲ ಅಂದರೆ ಇನ್ನೊಬ್ರು ಅವ್ರನ್ನ ಅದ್ರ ಕಡೆ ಹೋಗಬಾರ್ದು ಅಂತ ತಪ್ಪಿಸ್ತಾರೆ ನೋಡಿ, ಆ ಥರ ಮೈಂಡ್ಸೆಟ್ಟು ಅದು ಆಗಬಾರ್ದು. ಅದಕ್ಕೋಸ್ಕರ okay, let's see Bank Nifty ಏನಾಗಿದೆ. Because ನಾನು ಆವಾಗಲೇ ಹೇಳ್ದಂಗೆ ನಿಮಗೆ Bank Nifty is a bit tricky compare to Nifty. Let's see Bank Nifty, Bank Nifty lovers Bank Nifty Bank Nifty ಅಂತ ಕೂಗ್ತಾ ಇರ್ತಾರೆ. ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ನಿನ್ನೆ ನಿಮಗೆ ಆಲ್ರೆಡಿ ಹೇಳಿದ್ದೆ, because Bank Nifty is a buying ಝೋನಲ್ಲಿದೆ ಅಂತ. ಫಸ್ಟಿಂದಲೇ ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗ್ ಬಂತು. ಪ್ರಾಫಿಟ್ ಬುಕ್ಕಿಂಗ್ ಬಂದರೂ ನಿಫ್ಟಿ ಅಷ್ಟೇನು ಮೂವ್ ಆಗಿಲ್ಲ. Exact it's took a support on 51,000, it's holding. Might be chance Bank Nifty can give one bounce for upper side, ಓಕೆನಾ? ಅದೇ ನಿಮಗೇನಾದರೂ ರಿಟರ್ನ್ ಡೌನ್ ಸೈಡಿಗೆ ಬಂತು ಅಂದರೆ this is the picture perfect buying zone of market. Bank ನಿಫ್ಟಿಯಲ್ಲಿ 50,800, 50,700 ಏನಿದೆ ಅಲ್ಲಿ ಈ ಎರಡು ಲೈನ್ನ ಬ್ಯಾಂಕ್ ನಿಫ್ಟಿ ಕ್ರಾಸ್ ಮಾಡೋದು ತುಂಬಾ ಕಷ್ಟ ಡೌನ್ ಸೈಡು. ಸೊ ಆರಾಮ್ಸೆ ಇಲ್ಲಿಂದ ನೀವು ಬೈಯಿಂಗ್ ಸೈಡ್ ಹೋಗ್ಬೋದು. This is a picture perfect buyer zone ಇದು. ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗೇ ಆಗುತ್ತೆ ಒಂದು. ಆ ಬೌನ್ಸ್ನ ನೀವು ಟ್ರೇಡ್ ಮಾಡ್ಕೊಂಡ್ರೆ ಸಾಕು, ಈಸಿಯಾಗಿ ಪ್ರಾಫಿಟ್ ಮಾಡ್ಬೋದು. ಸೆಲ್ಲಿಂಗು ಆಲ್ರೆಡಿ ಇವತ್ತು ಆಲ್ರೆಡಿ ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆ. This is a picture perfect option seller ಝೋನಲ್ಲಿ ನಿಂತಿದೆ ಇವಾಗ ಮಾರ್ಕೆಟು. ಯಾಕೆಂದರೆ ಇಲ್ಲಿದ್ದಾವೆ ರೆಸಿಸ್ಟೆನ್ಸ್ಗಳು, ಸಪೋರ್ಟ್ಸು ಇಲ್ಲಿದ್ದಾವೆ. ಮಿಡ್ಡಲ್ಲಿ ಎಕ್ಸಾಕ್ಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋನಿಗೆ 51,500, 50,500, 50,500, 51,500 straddle ಮಾಡ್ಕೊಂಡು ಕೂತಿದ್ದವನಿಗೆ ಮಿಡ್ಡಲ್ಲಿ ಸಿಕ್ಕಿದೆ ಮಾರ್ಕೆಟು. ಎಕ್ಸಾಕ್ಟಾಗಿ ಅವ್ನು ಆರಾಮ್ಸೆ ಇನ್ನೊಂದು 1 ಅವರ್ ಕೂತಿದ್ರೆ ಅವನಿಗೆ ಡಿಕೆ ಸಿಗುತ್ತೆ. ಸೇಮೇ ಸಾರಿ ಸ್ಟ್ರಾಂಗಲ್ ಮಾಡಿ ಸ್ಟ್ರಾಡಲ್ ಮಾಡೋರಿಗೆ 51,000 become a picture perfect zone for straddle. ಯಾಕೆಂದರೆ ಅವ್ರು stretch out 300 200 point stretch out ಇಟ್ಕೊಂಡಿದ್ರು market ಮಿಡ್ಡಲ್ಲಿದೆ, ಆರಾಮ್ಸೆ ಅವ್ರಿಗೆ ಇಲ್ಲೂ ಕೂಡ ವೆಯ್ಟ್ ಮಾಡ್ಬೋದು. This is picture perfect option seller option buyer zone. ನಿನ್ನೆ same thing I guided for like ಸ್ಟೂಡೆಂಟ್ಸ್ಗೂ ಕೂಡ ಬ್ಯಾಂಕ್ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಸೈಡ್ ಟ್ರೈ ಮಾಡಬೇಡಿ ಅಂತ. ಅಫ್ಕೋರ್ಸ್ ಸೆಲ್ಲಿಂಗ್ ಬಂದಿದೆ ಇಲ್ಲ ಅಂತಲ್ಲ, ಕಾನ್ಫಿಡೆನ್ಸ್ ಇರಬೇಕು ನಿಮಗೆ, ಸೆಲ್ ಮಾಡಲಿಕ್ಕೆ ಟ್ರೇಡ್ ಮಾಡಲಿಕ್ಕೆ ಕಾನ್ಫಿಡೆನ್ಸ್ ಇರಬೇಕು. ಇಲ್ಲಿಂದಲೇ ಬೈಯಿಂಗ್ ಹೋಗುತ್ತೆ ಅನ್ನೋದನ್ನು ನಾನು ನಿನ್ನೆ ಅವ್ರಿಗೆ ಕ್ಲಿಯರಾಗಿ ಹೇಳಿದ್ದೆ. Any pull back go for buying. Market buying side ನೋಡ್ತಾ ಇದೆ, ಬೈಯಿಂಗ್ ಬೌನ್ಸ್ ಆಯಿತು ಅಂದ್ಕೊಳ್ಳಿ, ಮಾರ್ಕೆಟ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮತ್ತೆ ಮೇಲಕ್ಕೆ ಬರುತ್ತೆ. ಅದೇ ನಿಮಗೇನಾದರೂ ಇಲ್ಲಿಂದ ಇನ್ನೊಂದು ಕ್ಯಾಂಡಲ್ ಪಂಚರ್ ಆಯಿತು ಅಂದ್ಕೊಳ್ಳಿ ಕೆಳಗಡೆಗೆ, this is the level, ಇಲ್ಲಿಗೆ ಒಂದು ಟಚ್ ಆಗೇ ಆಗುತ್ತೆ 50,800ಗೆ. So these are the two things maybe bank ನಿಫ್ಟಿಯಲ್ಲಿ ಕೂಡ ಆಗ್ಬೋದು. ಸೊ ಅದಕ್ಕೆ ಹೇಳೋದು, ನಿಮಗೆ ಯಾವ ಇಂಡೆಕ್ಸಲ್ಲಿ ಟ್ರೇಡ್ ಮಾಡಿ, that nature of index ನಿಮಗೆ ಗೊತ್ತಿರಬೇಕು. ಈಗ ಪ್ರೆಸೆಂಟ್ ನಾನು ನಿಮಗೆ ಹೇಳ್ತೇನೆ, this is the seller hope. ಈಗ ಫ್ರೆಶ್ ಸೆಲ್ಲರ್ ಆಪ್ಷನ್ ಸೆಲ್ಲರ್ ಏನು ಕೂತಿಯಾನೆ, ಇಲ್ಲ ಪುಟ್ನ ಸೆಲ್ ಮಾಡ್ಕೊಂಡು ಪುಟ್ನ ಬೈ ಮಾಡ್ಕೊಂಡು ಕೂತಿದ್ದಾರೆ, ಈ ಲೆವೆಲ್ನ ಅವ್ರು ಸ್ಟಾಪ್ ಲಾಸಾಗಿ ಮೇಂಟೈನ್ ಮಾಡ್ಕೊಂಡು ಕೂತಿದ್ದಾರೆ ಅಂದ್ರೂ ಲೈಕ್ ಅವ್ರಿಗೆ ಆಲ್ರೆಡಿ ಪ್ರಾಫಿಟಬಲ್ ಇಲ್ಲಿದ್ದಾರೆ. So they are expecting like ನಮ್ಮ ಸ್ಟಾಪ್ ಲಾಸ್ಗಳು ಹಿಟ್ಟಾಗೋಕ್ಕೆ ಮುಂಚೆ ಪ್ರಾಫಿಟ್ ಬರಲಿ ಅಂತ. ಅದೇ ನಿಮಗೆ ಒಂದು ಶಾರ್ಪ್ ಬೈಯಿಂಗ್ ಕ್ಯಾಂಡಲ್ ಬಂದರೆ ಏನಾಗುತ್ತೆ ಮಾರ್ಕೆಟಲ್ಲಿ? ಅಬ್ವಿಯಸ್ಲಿ ಇವ್ನು ರ್ಯಾನ್ ಅವೇ, ಓಡಲೇಬೇಕು ಅವನು. ದುಡ್ಡು ನೋಡಿ ದುಡ್ಡು ಕೈಗೆ ಸಿಗಲಿಲ್ಲಪ್ಪ, I lost the money ಅಂತ ಓಡೇ ಓಡ್ತಾನೆ ಅವನು. ಸೇಮ್ ಅದೇ ಥರ ಈಗ ಬೈಯರ್ಸು ವೀಕೆಂಡ್ಸ್ ಏನಿದ್ದಾರೆ ಆಲ್ರೆಡಿ ಈ ಮೂಮೆಂಟಲ್ಲಿ ಅವರೆಲ್ಲ ಮಾರ್ಕೆಟ್ನ ಬಿಟ್ಟಿದ್ದಾರೆ, ಪೊಸಿಷನ್ನ ಕವರ್ ಮಾಡ್ಕೊಂಡಿದ್ದಾರೆ, ಸಿಕ್ತಷ್ಟು ಸಿಗಲಿ ಅಂತ. Because over night decay ಸಿಕ್ಕಿರುತ್ತೆ. Option buyers over night position ತಗೊಂಡು ಹೋಗ್ತಾರೆ ಅಂದರೆ ಅವರಂಥ ಮೂರ್ಖರು ಬೇರೆ ಇಲ್ಲ. ಆಪ್ಷನ್ ಸೆಲ್ಲರ್ಸ್ಗಳಿಗೆ ಓವರ್ ನೈಟ್ ಪೊಸಿಷನ್ ಅಡ್ವಾಂಟೇಜ್ ಇದೆ, ಆಪ್ಷನ್ ಬೈಯರ್ಸ್ಗೆಲ್ಲ. ಅದು ನಿಮಗೆ ಗೊತ್ತಿರಬೇಕು. ಯಾಕೆಂದರೆ ನೀವು ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡಬೇಕು ಅಂದರೆ ನೀವು ಆಪ್ಷನ್ ಸೆಲ್ಲಿಂಗ್ ಈಸಿ ವೇ. ನೀವು ಎಡ್ಜ್ ಮಾಡ್ಕೊಂಡು ಕ್ಯಾರಿ ಮಾಡ್ಬೋದು. ಬಟ್ ಆಪ್ಷನ್ ಬೈಯಿಂಗಲ್ಲಿ ಹಂಗೆ ಆಗೋದಿಲ್ಲ. ನೀವು ಎಷ್ಟೇ ಪ್ರಾಫಿಟ್ ಆಗಲಿ, ನೆಕ್ಸ್ಟ್ ಡೇ ಬೆಳಗ್ಗೆ ಮಾರ್ಕೆಟ್ ಓಪನ್ ಆಗ್ತಿದಂಗೆ it will show you cost to cost or loss only. ಅದಕ್ಕೆ ಹೇಳೋದು. Because ಇವಾಗ ಏನಾಗಿದೆ, ಈಗ ಬೈಯರ್ಸ್ಗಳು ಇಲ್ಲಿಂದ ಏನಾದರೂ ವೆಯ್ಟ್ ಮಾಡ್ತಾರೆ. 51,000 ಕೆಳಗಡೆ ಬಂದರೆ, ಈ ಲೆವೆಲಿಗೆ ಬಂದರೆ ಅಗೇನ್ ಡಿಪ್ಪಲ್ಲಿ ಬೈ ಮಾಡೋಣ ಅಂತ. This is a smart buyers place ಇದು. ಯಾರು ಸ್ಮಾರ್ಟ್ ಬೈಯಿಂಗ್ ಮಾಡಬೇಕು ಅಂತಾರಲ್ಲ, ಅವ್ರ ಪ್ಲೇಸ್ಗಳಿದು. ಸ್ಮಾರ್ಟ್ ಸೆಲ್ಲಿಂಗ್ ಪ್ಲೇಸ್ ಇದಾಗಿತ್ತು. ಬಟ್ ಅದಕ್ಕಿಂತ ಮುಂಚೆನೇ ಸೆಲ್ಲಿಂಗ್ ಪ್ರೆಷರ್ ಬಂದಿದೆ. ಮೇ ಬಿ ಯಾವುದೋ ಸ್ಟಾಕ್ಸಲ್ಲಿ ಸಮ್ ಸೆಲ್ಲಿಂಗ್ ಪುಷ್ ಆಗಿರ್ಬೋದು, ಹಾಗಾಗಿ ಅದು ಸೆಲ್ಲಿಂಗ್ ಪ್ರೆಷರ್ ಕೂಡ ಬಂದಿರುತ್ತೆ. Both are possible. So ಎರಡು ಕಡೆನೂ ನೀವು ಥಿಂಕ್ ಮಾಡಬೇಕು. ಐದರ್ ಲೈಕ್ ಮಾರ್ಕೆಟಲ್ಲಿ ಏನಾಗ್ತಿದೆ ಅಂದರೆ, ನಾನು ಕ್ಲಿಯರ್ ಕಟ್ಟಾಗಿ ಏನಕ್ಕೆ ಇಲ್ಲಿ ಸೆಲ್ಲಿಂಗ್ ಝೋನ್ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿದೆ ನನ್ನ ಲೈಕ್ ಟೂಲ್ ಪ್ರಕಾರ this is the mid indecision mode ಇದು. ಇಲ್ಲಿಂದ ಏನು ಬೇಕಾದ್ರೂ ಆಗ್ಬೋದು ಮಾರ್ಕೆಟಲ್ಲಿ. ಸೊ ಅದಕ್ಕೆ ನಾನಿಲ್ಲಿ ಆ ಥರ ಹೇಳ್ತಿರೋದು. ಬೌನ್ಸ್ ಕೂಡ ಬರೋ ಚಾನ್ಸಸ್ ಕೂಡ ಇದೆ ಅಂದ್ಕೊಂಡೆ. ಆಲ್ರೆಡಿ ಬೌನ್ಸ್ಗೆ ಟ್ರಿಗರ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಮಾರ್ಕೆಟು. ಸೊ ಆಲ್ಮೋಸ್ಟ್ ನಾವು ಮಾತಾಡ್ತಾ ಮಾತಾಡ್ತಿದ್ದಂಗೆ 100 ಪಾಯಿಂಟ್ಗಿಂತ ಮೇಲೆ ಬಂದಿದೆ market. This is how trading can be done, ಓಕೆನಾ? ಟ್ರೇಡಿಂಗ್ನ ಹೇಗೆ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು ಹೊರತು ಟ್ರೇಡರೇ ಮಾಡಿ ಟ್ರೇಡಿಂಗೇ ಮಾಡೋಕ್ಕಾಗಲ್ಲ, ದುಡ್ಡೇ ಮಾಡೋಕ್ಕಾಗಲ್ಲ ಅನ್ನೋದು, ಕನ್ನಡದಲ್ಲಿ ಗಾದೆ ಇದೆಯಲ್ಲ, ಕುಣಿನಾರ್ದೊಳು ನೆಲ ಡಂಕು ಅಂತ, ಅದೇ ಥರನೇ ಇದು ಕೂಡ ಅಷ್ಟೇ. ನಿಮಗೆ ಚಾರ್ಟ್ನ ಜಾಸ್ತಿ ಸಮಯ ಚಾರ್ಟಲ್ಲಿ ಕಳೀದಲೇ ನಿಮಗೆ ನೀವು ಟ್ರೇಡ್ ಮಾಡೋ ಪ್ಲೇಸೆಲ್ಲ ನೀವು ಎಂಟ್ರಿ ಆಗಿದ್ದೇ ಬಾಟಮು, ನೀವು ಎಂಟ್ರಿ ಆಗಿದ್ದೆ ಟಾಪ್ ಅಂದ್ಕೊಳ್ಳೋದು, that is a ಮೂರ್ಖತನ. ನಾವು ಆಲ್ವೇಸ್ ಸ್ಮಾಲ್ ಪೀಪಲ್ಸ್ ಮಿಡ್ಡಲ್ಲಿ ಮಧ್ಯದಲ್ಲೇ ಎಂಟ್ರಿ ಆಗ್ತೀವಿ, ಮಧ್ಯದಲ್ಲೇ ಎಕ್ಸಿಟ್ ಆಗ್ತೀವಿ. ನಾವೇನಂದರೆ ಬಸ್ ಮಧ್ಯದಲ್ಲಿ ಬಸ್ ಹತ್ತಿ ಮಧ್ಯದಲ್ಲೇ ಇಳಿಯೋರು. ನಾವು ಬಸ್ ಸ್ಟ್ಯಾಂಡ್ಗಾಗಲಿ ಲಾಸ್ಟ್ ಪಾಯಿಂಟ್ಗಾಗಿ ವೆಯ್ಟ್ ಮಾಡೋರಲ್ಲ. So that is called option buyer mindset. ಅದಾದಮೇಲೆ ಅವರು ಲಾಸ್ಟ್ ಪಾಯಿಂಟ್ ಇನ್ನೂ 100 ಕಿಲೋಮೀಟ್ರ್ ಮುಂದೆ ಹೋದರೂ ನಮಗೆ ಅದು ಬೇಕಿಲ್ಲ, ದಿನ ಟಾರ್ಗೆಟ್ ಆಯಿತು. ಈಗ ನಾನು ಅದು ಅಮೌಂಟ್ ನಾನು ಮಾಡ್ಕೊಂಡೀನಿ ಅಂದರೆ ಆಲ್ರೆಡಿ ನನ್ನ ಅಕೌಂಟಿಗೆ ಬರಬೇಕದು. ಅದು ನಾನು ಮತ್ತೆ ಅದು ಎಷ್ಟೇ ಗುಡ್ ಟ್ರೇಡ್ ಆದರೂ ಟ್ರೇಡ್ ಮಾಡೋದಿಲ್ಲ ನಾನು, because that is my mindset psychology. That amount should come to my account ನಾಳೆ, ಅದೇ ನನಗೆ ಇಂಪಾರ್ಟೆಂಟು. ಅದು ಬಿಟ್ಟು ನಾಳೆಗೆ ನೋಡೋಣ, ನಾಳೆಗೆ ನಾನು 20,000 ದುಡಿತೀನೋ 40,000 ದುಡಿತೀನೋ I don't know. ಇವತ್ತಿಗೆ ನಾನು 20,000 ದುಡ್ಕೊಂಡಿದ್ದೀನಿ, I am happy, ಸಾಕು ನನಗೆ 20,000. ಈಗ ಈ 23,000 ನಾನು ಜಸ್ಟ್ 5 ನಿಮಿಷದಿಂದ 5 ನಿಮಿಷಕ್ಕೆ ನಾನು ಮಾಡ್ಕೊಂಡಿದ್ದೀನಿ, that is my skill. ಆ 20,000ಕ್ಕೆ ತಿಂಗ್ಳುಗಟ್ಟಲೆ ದುಡಿಯೋ ಜನಗಳು ಇದ್ದಾರೆ, ಕಷ್ಟಪಡ್ತಿದ್ದಾರೆ. ನಾನು ಬ್ಯಾಂಗ್ಳೂರಿಗೆ ಬಂದಾಗ my first salary is 10,000 ರುಪೀಸಿಗೆ work ಮಾಡಿರೋ ಟೈಮ್ ಕೂಡ ಇದೆ ನನಗೆ ಲೈಫಲ್ಲಿ. ಅಲ್ಲಿಂದ ನಾವು ಗ್ರೋ ಮಾಡ್ಕೊಂಡು ಬಂದಿರೋನು. ಸೊ ಹಾಗಾಗಿನೇ ಹೇಳೋದು, ಲೈಕ್ ಮನಿ ನಾವು ಎಷ್ಟು ದುಡಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ದಿನದಲ್ಲಿ ನಾವು ಮಾರ್ಕೆಟಿಂದ ಎಷ್ಟು ಅಮೌಂಟ್ನ ತೊಗೊಂಡೋಗ್ತೀವಿ ನಮ್ಮ ಮನೆಗೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಕಲಿಯೋಕ್ಕೆ ಸಮಯ ಕೊಡಿ, ಎವ್ರಿಥಿಂಗ್ ಪಾಸಿಬಲ್. ಕಲಿಯೋ ಅಂಥವ್ರಿದ್ರೆ ಈ ಶುಕ್ರವಾರದ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. Focus on learning, everything possible in this world. ನಿಮ್ಮ ಬೌಂಡ್ರಿಯಿಂದ ಹೊರಗಡೆ ಬನ್ನಿ. ಆಲ್ವೇಸ್ ಲೈಕ್ ನೀವು ನಿಮಗೆ ಆದಂಥ ಒಂದು ಸರ್ಕಲ್ ಹಾಕ್ಕೊಂಡು ನೀವು ಅದರಲ್ಲೇ ಎಲ್ಲ ಆಗಬೇಕು ಅಂದರೆ ಆಗೋದಿಲ್ಲ. ಕನಸು ಎಲ್ಲರೂ ಕಾಣ್ತಾರೆ, ಅದರಲ್ಲಿ ಕನಸನ್ನ ಪ್ರಾಕ್ಟಿಕಲ್ ಮಾಡ್ಕೊಳ್ಳೋರು ಓನ್ಲಿ ಕೆಲವೊಂದು ಜನ. ಟ್ರೇಡರ್ ಆಗಬೇಕು ಅನ್ನೋದು ನನ್ನ ಕನಸಿತ್ತು, ನಾನು ಅದನ್ನು ಪ್ರಾಕ್ಟಿಕಲ್ ಮಾಡ್ಕೊಂಡಿದ್ದೀನಿ. So I am happy for that. Okay, thank you all.